ನಮಸ್ಕಾರ ಆತ್ಮೀಯರೇ, Baduku ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೊಸ ವಿಡಿಯೋದ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದ್ರ ಮೂಲಕ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಈ ವಿಡಿಯೋದಲ್ಲಿ ಕುಂತಿಯ ಪಾತ್ರ ಪರಿಚಯವನ್ನು ನಿಮಗೆ ಮಾಡ್ತಾ ಇದ್ದೀನಿ. ಈಕೆಯ ಜನನ ಮತ್ತು ಈಕೆಯ ಹಿನ್ನೆಲೆ ಏನು ಮತ್ತು ಮಹಾಭಾರತದಲ್ಲಿ ಈಕೆಯ ಪಾತ್ರ ಅದೆಷ್ಟು ಗಾಢವಾಗಿತ್ತು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಲಿದ್ದೇನೆ. ಈಕೆ ಯದುವಂಶೀಯ ರಾಜನಾದಂಥ ಶೂರಸೇನನ ಮಗಳು. ಈಕೆಯ ಮೊದಲ ಹೆಸರು ಪೃಥ. ಆದರೆ ತನ್ನ ಚಿಕ್ಕಪ್ಪನಾದಂಥ ಕುಂತಿ ರಾಜನಿಗೆ ಮಕ್ಕಳಿಲ್ಲದ ಕಾರಣ ಈಕೆಯನ್ನು ದತ್ತು ಪಡೆದು ಈಕೆಗೆ ಕುಂತಿ ಅನ್ನುವಂಥ ನಾಮಕರಣವನ್ನು ಮಾಡ್ತಾರೆ ಅಂತ ಹೇಳಲಾಗುತ್ತದೆ. ಅಂದಿನಿಂದ ಈಕೆಯನ್ನು ಜನಸಾಮಾನ್ಯರೆಲ್ಲರೂ ಕುಂತಿ ಅಂತ ಗುರುತಿಸ್ತಾರೆ. ಆದರೆ ಈಕೆ ಕೃಷ್ಣನಿಗೆ ಹೇಗೆ ಸೋದರತ್ತೆ ಆಗ್ತಾಳೆ ಅನ್ನುವಂಥ ಪ್ರಶ್ನೆ ಕೆಲವರಲ್ಲಿ ಮೂಡುತ್ತೆ. ಈಕೆ ಶೂರಸೇನನ ಮಗಳಾಗಿರ್ತಾಳೆ ಮತ್ತು ವಸುದೇವ ಮತ್ತು ಸುತ್ಸುಬಿಯ ಸಹೋದರಿ ಕೂಡ ಆಗಿರ್ತಾಳೆ. ಹಾಗಾಗಿ ಈಕೆ ಕೃಷ್ಣನಿಗೆ ಸೋದರತ್ತೆ ಆಗ್ತಾಳೆ ಅಂತ ಹೇಳಲಾಗುತ್ತೆ. ನಂತರದ ದಿನಮಾನದಲ್ಲಿ ದುರ್ವಾಸ ಮುನಿಗಳಿಂದ ವರವನ್ನ ಪಡೆದಂಥ ಕುಂತಿ ಕರ್ಣನನ್ನ ಮದುವೆಗೂ ಮುಂಚೆಯೇ ಜನ್ಮ ನೀಡುವಂತ ಕೆಲಸವನ್ನ ಮಾಡ್ತಾಳೆ. ಮದುವೆಗೆ ಮುನ್ನ ಮಗುವನ್ನ ಹೆತ್ತಿರೋದನ್ನ ಸಮಾಜ ಒಪ್ಪೋದಿಲ್ಲ ಅನ್ನುವಂಥ ಭಯದಿಂದ ಕರ್ಣನನ್ನ ತ್ಯಾಗ ಮಾಡಿ ಕುಂತಿ ಪಾಂಡುರಾಜನನ್ನ ಮದುವೆ ಆಗ್ತಾಳೆ ಅಂತ ಹೇಳಲಾಗುತ್ತೆ. ನಂತರದ ದಿನಮಾನದಲ್ಲಿ ಕರ್ಣ, ಯುಧಿಷ್ಠಿರ, ಭೀಮಾರ್ಜುನರನ್ನ ಸೇರಿ ಈಕೆ ನಾಲ್ವರು ಮಕ್ಕಳ ತಾಯಿ ಆಗ್ತಾಳೆ. ಈಕೆ ಬುದ್ಧಿವಂತೆ ಮತ್ತು ಚುರುಕು ಸ್ವಭಾವದ ವ್ಯಕ್ತಿತ್ವವನ್ನು ಹೊಂದಿದ್ದು ಸೌಂದರ್ಯವತಿಯೂ ಕೂಡ ಆಗಿರ್ತಾಳೆ. ಈಕೆ ಮುಂದಿನ ದಿನಮಾನದಲ್ಲಿ ತನ್ನ ಮಕ್ಕಳ ಆರೈಕೆ, ಲಾಲನೆ ಪಾಲನೆಯಲ್ಲಿ ತನ್ನ ಇಡೀ ಜೀವನವನ್ನು ಕಳೀತಾಳೆ ಮತ್ತು ಪಾಂಡವರ ಅಸ್ತಿತ್ವಕ್ಕೆ ಮೂಲ ಕಾರಣ ಕುಂತಿಯಾಗಿ ನಿಲ್ತಾಳೆ ಅಂತ ಹೇಳಲಾಗುತ್ತೆ. ಆದರೆ ದುರಂತ ಏನು ಅಂತಂದ್ರೆ, ದ್ರೌಪದಿಯ ಬದುಕಿನ ದಿಕ್ಕನ್ನ ಬದಲಿಸುವಲ್ಲಿ ಕುಂತಿ ಮಹತ್ವದ ಕಾರಣವಾಗಿ ನಿಲ್ತಾಳೆ ಅಂತ ಹೇಳಲಾಗುತ್ತದೆ. ಅಂದು ಅದ್ಭುತ ಬಾಣ ಪ್ರಯೋಗವನ್ನು ಪ್ರಯೋಗಿಸಿ ದ್ರೌಪದಿಯನ್ನ ಗೆದ್ದಂಥ ಅರ್ಜುನ ತನ್ನ ಸಂತೋಷದ ವಿಚಾರವನ್ನ ತಾಯಿಯ ಬಳಿ ಹಂಚ್ಕೊಳ್ಬೇಕು ಅಂತ ಓಡೋಡಿ ಬರ್ತಾ ಇರ್ತಾನೆ. ಆದರೆ ಕುಂತಿ ದೇವರ ನಾಮಸ್ಮರಣೆಯಲ್ಲಿ ದೇವರನ್ನ ಸ್ಮರಣೆ ಮಾಡ್ತಾ ಕೂತಿರ್ತಾಳೆ ಮತ್ತು ತನ್ನ ಮಗ ಹೇಳೋದನ್ನ ಅಸ್ಪಷ್ಟವಾಗಿ ಕೇಳ್ತಾಳೆ. ಆಗ ಓಡೋಡಿ ಬಂದಂಥ ಅರ್ಜುನ, ಅಮ್ಮ, ನನಗೆ ದ್ರುಪದ ಮಹಾರಾಜರಿಂದ ಅದ್ಭುತ ದಾನ ನೀಡಿ ಸಿಕ್ಕಿದೆ, ನೋಡು ಬಾ ಅಂತ ಕುಂತಿಯನ್ನ ಕರೀತಾಳೆ. ಆಗ ತನ್ನ ಮಗ ಯಾವ ದಾನದ ಬಗ್ಗೆ ಹೇಳ್ತಾ ಇದ್ದಾನೆ ಅನ್ನೋದನ್ನ ಯೋಚನೆಯೂ ಕೂಡ ಮಾಡದೆ ಕುಂತಿ ಯಾವ್ದ್ಯಾವುದೇ ದಾನವಾಗಿದ್ರೂ ಕೂಡ ನೀವು ಐವರು ಜನ ಹಂಚಿಕೊಳ್ಳಿ ಅನ್ನುವಂಥ ಆಜ್ಞೆಯನ್ನ ಮಕ್ಕಳಿಗೆ ಹೊರಡಿಸಿ ಬಿಡ್ತಾನೆ. ಆ ಕ್ಷಣ ದ್ರೌಪದಿಯ Baduku ದುರಂತದ ಅಂಚಿಗೆ ಸಾಗೋದಕ್ಕೆ ಮೊದಲನೆಯ ಹೆಜ್ಜೆಯಾಗುತ್ತೆ ಅಂತ ಹೇಳಲಾಗುತ್ತೆ. ತಾಯಿಯ ಆದೇಶವನ್ನ ಮೀರೋದಕ್ಕೆ ಸಾಧ್ಯವೇ ಇರದಂಥ ಪಾಂಡವರು ದ್ರೌಪದಿಯನ್ನ ಐವರೂ ಜನರು ಮದುವೆಯಾಗಿ ಜಗತ್ತಿನಲ್ಲಿ ಅದ್ಭುತವಾದಂಥ ಸಂದೇಶವನ್ನ ನೀಡ್ತಾರೆ. ಐವರು ಗಂಡಂದಿರಿಗೆ ಒಬ್ಬಳೇ ಹೆಂಡತಿಯಾಗಿದ್ರೂ ಕೂಡ ಗೌರವ ಆಧಾರಗಳಿಂದ ದ್ರೌಪದಿಯನ್ನ ನೋಡಿಕೊಳ್ಳೋದ್ರಲ್ಲಿ ಸಫಲವಾಗ್ತಾರೆ ಅಂತ ಹೇಳಲಾಗುತ್ತೆ. ತನ್ನ ಆಜ್ಞೆಯನ್ನ ನೆನೆದು ಅದೆಷ್ಟು ಮಮ್ಮಲ ಮರುಗಿದರೂ ಕೂಡ ಕುಂತಿಯ ಆಜ್ಞೆಯನ್ನ ಪಾಲಿಸದೆ ಬೇರೆ ಯಾವ ದಾರಿಯೂ ಪಾಂಡವರಿಗೆ ಸಿಗೋದಿಲ್ಲ. ಹಾಗಾಗಿ ಕೆಲವೊಂದಷ್ಟು ಷರತ್ತಿನ ಮೇರೆಗೆ ದ್ರೌಪದಿಯನ್ನ ವಿವಾಹವಾಗ್ತಾರೆ ಅಂತ ಹೇಳಲಾಗುತ್ತೆ. ಈ ರೀತಿ ದ್ರೌಪದಿಯ ಬದುಕಿನಲ್ಲಿ ಒಂದು ಹೊಸ ತಿರುವನ್ನು ಸೃಷ್ಟಿ ಮಾಡೋದ್ರಲ್ಲಿ ಅಥವಾ ಒಂದು ಹೊಸ ತಿರುವಿಗೆ ಆದಿ ಹಾಡೋದ್ರಲ್ಲಿ ಕುಂತಿಯ ಪಾತ್ರ ಜಾಸ್ತಿ ಇದೆ ಅಥವಾ ಹೆಚ್ಚಾಗಿದೆ ಅಂತ ಹೇಳಲಾಗುತ್ತೆ. ಅರ್ಜುನನನ್ನ ಪ್ರೀತಿಸಿದ ಪ್ರೀತಿಸ್ತಾ ಇರುವಂಥ ದ್ರೌಪದಿ ಐವರೂ ಪಾಂಡವರಿಗೆ ಹೆಂಡತಿಯಾಗಿ ತನ್ನ ಜೀವನವನ್ನ ವನವಾಸ ಅಥವಾ ದುರಂತದಲ್ಲಿ ಕಳೀಬೇಕಾದಂಥ ಪರಿಸ್ಥಿತಿ ಆಕೆಗೆ ಒದಗುತ್ತೆ. ಆದರೆ ದ್ರೌಪದಿ ಅರ್ಜುನನಿಗೆ ಮಾತ್ರ ಹೆಂಡತಿಯಾಗಿದ್ದರೆ ಬಹುಶಃ ಕುರುಕ್ಷೇತ್ರ ಯುದ್ಧಕ್ಕೆ ಆದಿ ಆಗ್ತಿರ್ಲಿಲ್ಲ, ಕುರುಕ್ಷೇತ್ರ ಯುದ್ಧ ನಡೀತಾ ಇರಲಿಲ್ಲ ಅಂತ ಹೇಳ್ಬೋದು. ಯಾಕಂದರೆ ದ್ರೌಪದಿ ಅರ್ಜುನನಿಗೆ ಮಾತ್ರ ಮೀಸಲಾಗಿದ್ದರೆ ಧರ್ಮರಾಯನಿಗೆ ಕುಂತಿಯನ್ನ ಕುರುಕ್ಷೇತ್ರದ ಯುದ್ಧದಲ್ಲಿ ಪಣವಾಗಿಡೋದಕ್ಕೆ ಕಾರಣ ಸಿಗ್ತಾ ಇರ್ಲಿಲ್ವೇನೋ ಅಂತ ಹೇಳಲಾಗುತ್ತೆ. ಹೀಗೆ ಮಹಾಭಾರತದಲ್ಲಿ ಕುಂತಿ ತನ್ನದೇ ಆದಂಥ ಪಾತ್ರದಿಂದ, ತನ್ನದೇ ಆದಂಥ ಕೆಲವೊಂದಷ್ಟು ನಿರ್ಧಾರಗಳಿಂದ ಚಿರಪರಿಚಿತಳಾಗ್ತಾಳೆ ಅಂತ ಹೇಳಲಾಗುತ್ತದೆ. ಹೀಗೆ ಕುಂತಿಯು ಮಹಾಭಾರತದಲ್ಲಿ ತನ್ನ ಐವರು ಮಕ್ಕಳಿಗೆ ಸಜ್ಜನ ಸ್ವಭಾವದ ವ್ಯಕ್ತಿತ್ವವನ್ನು ರೂಪಿಸಿ ಅವರಿಗೆ ಅದ್ಭುತ ಬದುಕನ್ನು ನೀಡಿರುವಂಥ ಒಬ್ಬ ಶ್ರೇಷ್ಠ ತಾಯಿಯಾಗಿ ಮಹಾಭಾರತದಲ್ಲಿ ಕುಂತಿ ಕಾಣಸಿಗ್ತಾಳೆ ಅಂತ ಹೇಳಲಾಗುತ್ತೆ. ಹೀಗೆ ಕುಂತಿಯ ಪಾತ್ರ ಪರಿಚಯವನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಧರ್ಮ ಪ್ರತಿಷ್ಠಾಪನೆಗೆ ಯಾವುದೇ ಕಾರಣ ಅಥವಾ ಯಾವುದೇ ರೀತಿಯಾದಂಥ ಸಮಂಜಸವಾದಂಥ ಘಟನೆಗಳು ಆಗಲೇಬೇಕ ಬೇಕಾಗಿತ್ತು. ಮಹಾಭಾರತದಲ್ಲಿ ಧರ್ಮ ಪ್ರತಿಷ್ಠಾಪನೆಗೆ ಆದ ಎಲ್ಲ ಕಾರ್ಯಗಳು ಸಮಂಜಸವೇ ಅಂತ ಹೇಳಲಾಗುತ್ತೆ. ಈ ಥರದ ವಿಡಿಯೋಗಳು ಇನ್ನೂ ಬೇಕಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thanks for watching.